Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಯೆರೆಮೀಯನ ಗ್ರಂಥ 31ನೆಯ ಅಧ್ಯಾಯ 13ನೆಯ ವಚನದಲ್ಲಿ, ನಾನು ಅವರ ದುಃಖವನ್ನು ನೀಗಿಸಿ ಸಂತೋಷವನ್ನು ಉಂಟು ಮಾಡಿ ಅವರು ತಮ್ಮ ವ್ಯಸನವನ್ನು ಬಿಟ್ಟು ಆನಂದಿಸುವಂತೆ ಅವರನ್ನು ಸಂತೈಸುವೆನು. ಆಮೇನ್. ಹೌದು ಪ್ರಿಯ ದೇವ ಜನರೇ, ನಿಮ್ಮ ವ್ಯಸನಗಳನ್ನು ಬಿಟ್ಟು ನೀವು ಕರ್ತನಿಗಾಗಿ ಸಮಯವನ್ನು ಕೊಡುವುದಾದರೆ ನಿಮಗೆ ಸಂಭವಿಸುವ ಎಲ್ಲ ಸಂಕಟಗಳಲ್ಲಿ ಆತನು ನಿಮ್ಮನ್ನು ಸಂತೈಸುವವನಾಗಿದ್ದಾನೆ. ಹೀಗೆ ದೇವರಿಂದ ನಿಮಗಾಗುವ ಆದರಣೆಯ ಮೂಲಕ ನೀವು ನಾನಾ ವಿಧವಾದ ಸಂಕಟಗಳಲ್ಲಿ ಇರುವವರನ್ನು ಆತನು ಸಂತೈಸುವುದಕ್ಕೆ ಶಕ್ತನಾಗಿದ್ದಾನೆ. ಆಮೇನ್. ಪ್ರಿಯ ದೇವಜನರೇ, ಕ್ರಿಸ್ತನಲ್ಲಿ ಆದರಣೆಯು, ಪ್ರೀತಿಯು, ಸಂತೈಸುವಿಕೆ, ಆತ್ಮನ ಅನ್ಯೋನ್ಯತೆಯು, ದಯವಾತ್ಸಲ್ಯಗಳು ಇರುವವು. ಅದಾದ್ದರಿಂದ ನಿಮ್ಮ ಸ್ಥಿತಿಯನ್ನು ತಿಳುಕೊಂಡು ನಿಮ್ಮ ಹೃದಯಗಳನ್ನು ಸಂತೈಸುವುದಕ್ಕೆ ಆತನು ಶಕ್ತನಾಗಿದ್ದಾನೆ. ಹೌದು ಪ್ರಿಯ ದೇವ ಜನರೇ, ಮನುಷ್ಯರ ಸಂಗಡ ಮಾತಾಡುವವನಾಗಿ ಅವರಿಗೆ ಭಕ್ತಿ ವೃದ್ಧಿಯನ್ನು, ಪ್ರೋತ್ಸಾಹವನ್ನು, ಸಂತೈಸುವಿಕೆಯನ್ನು ಉಂಟು ಮಾಡುತ್ತಾನೆ. ಅದಾದ್ದರಿಂದ ನೀವು ನಿಮ್ಮ ಹೃದಯಗಳನ್ನು ಆತನ ಮುಂದೆ ಬಿಚ್ಚಿರಿ. ಆತನು ನಿಮ್ಮ ದುಃಖವನ್ನು ನೀಗಿಸಿ, ನಿಮ್ಮ ವ್ಯಸನಗಳಿಂದ ಬಿಡಿಸಿ, ನಿಮ್ಮನ್ನು ಆನಂದಿಸುವಂತೆ ಮಾಡಿ ನಿಮ್ಮನ್ನು ಸಂತೈಸುವನು. ಆಮೇನ್. ಪ್ರಿಯ ಸಹೋದರರೇ, ದೇವರು ಮಾತಾಡುವ ಶಬ್ದವನ್ನು ಈ ದಿನವೂ ಕೇಳಿರಿ. ಯೋಹಾನನು ಬರೆದ ಸುವಾರ್ತೆ 16ನೆಯ ಅಧ್ಯಾಯ 22ನೆಯ ವಚನದಲ್ಲಿ ಹೀಗನ್ನುತ್ತಾನೆ, ಹಾಗೆಯೇ ನಿಮಗೂ ಈಗ ದುಃಖವಿದ್ದರೂ ನಾನು ನಿಮ್ಮನ್ನು ತಿರುಗಿ ನೋಡುವೆನು, ಆಗ ನಿಮ್ಮ ಹೃದಯಕ್ಕೆ ಆನಂದವಾಗುವುದು ಮತ್ತು ನಿಮ್ಮ ಆನಂದವನ್ನು ಯಾರು ನಿಮ್ಮಿಂದ ತೆಗೆಯುವುದಿಲ್ಲ. ಆಮೇನ್. ಹೌದು ಪ್ರಿಯ ಸಹೋದರರೇ, ಈ ದಿನವು ನಿಮಗೆ ದುಃಖವಿದ್ದರೂ, ಅನೇಕ ವ್ಯಸನವಿದ್ದರೂ ನೀವು ಚಿಂತಿಸಬೇಡಿರಿ, ಏಕೆಂದರೆ ಆತನು ನಿಮ್ಮನ್ನು ತಿರುಗಿ ನೋಡುವವನಾಗಿದ್ದಾನೆ. ಆಗ ನಿಮ್ಮ ಹೃದಯಕ್ಕೆ ಆನಂದವಾಗುವುದು ಮತ್ತು ನಿಮ್ಮ ಆನಂದವನ್ನು ಯಾರು ನಿಮ್ಮಿಂದ ತೆಗೆಯುವುದೇ ಇಲ್ಲ. ಆಮೇನ್. ದೇವರು ನಿಮ್ಮ ದುಃಖಗಳನ್ನೆಲ್ಲ ನೀಗಿಸಿ ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.